ಮೋದಿಜಿಯವ್ರಿಗೆ ಒಪ್ಪುವಂಥವ್ರು ಕೆಲವರಿದ್ದಾರೆ, ಒಪ್ಪದಲ್ಲಿರ್ತಕ್ಕಂಥವ್ರು ಕೆಲವರಿದ್ದಾರೆ. ಕಾಂಗ್ರೆಸ್ ಪಕ್ಷದವ್ರಿಗೆ ಐದು ಗ್ಯಾರಂಟಿ ಕೂಡ ಐದು ಶಕ್ತಿ ಇದ್ದಂಗೆ.
ಸುಳ್ಳಿನ ಆಧಾರದ ಮೇಲೆ ಅವರು ಒಂದು ಅಧಿಕಾರವನ್ನು ತಗೊಂಡಿದ್ದಾರೆ. ಇದೇನು ಅವರು ಟೊಳ್ಳು ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ, ಇದು ಅಭಿಪ್ರಾಯ.
ಮೇಡಮ್, ಈಗ ನೀವು ಏನು ಟೊಳ್ಳು ಭರವಸೆ ಅಂತ ಹೇಳ್ತಾ ಇದ್ದೀರಾ, ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತಾ ಇದೆ ಮಹಿಳೆಯರಿಗೆ, ಮತ್ತು ಕರೆಂಟು ಉಚಿತವಾಗಿದೆ. ಟೊಳ್ಳು ಭರವಸೆ ಅಂತ ಹೆಂಗೆ ಹೇಳ್ತೀರಾ ಮೇಡಮ್ ಇದು?
ಎಲ್ಲ ದಿನಬಳಕೆಯ ವಸ್ತುಗಳ ಬೆಲೆ ಹೈಕ್ ಆಗ್ತಾನೇ ಇದೆ.
ಏನು ಈ ಹಿಂದೆ ನರೇಂದ್ರ ಮೋದಿಯವರು ಕೂಡ ಹೇಳಿದರು, ಒಟ್ಟಾರೆ ಏನೋ ಒಂದು ವರ್ಷಕ್ಕೆ ಎರಡು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ. ಎಪ್ಪತ್ತು ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದೀರಾ ಅಂತೇಳಿ ಮೋದಿಯವರ ಒಂದು ಪ್ರಶ್ನೆ ಆಗಿತ್ತು. ಈಗ ಹತ್ತು ವರ್ಷದಲ್ಲಿ ಮೋದಿಯವರ ಸಾಧನೆ ಏನಿದೆ ಮೇಡಮ್? ವಿನಾಯಕ್ ಅವರು ಹೇಳಿದರು, ನಾನು ಏನು ಲೋಕಸಭೆಯ ಪ್ರಬಲ ಆಕಾಂಕ್ಷಿ ಇದ್ದೀನಿ ಅಂತೇಳಿ.
ಹೌದು, ಅವರು ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಅವರಿಗೆಲ್ಲ ನಾವು ಬೆಂಬಲವನ್ನು ಸೂಚಿಸ್ತೇವೆ.
ತಂದೆಯವರಿಗೆ ಕೊಳ್ಳಿಲ್ಲ, ಒಂದು ಪಕ್ಷ ಬೇರೆಯವ್ರಿಗೆ ಟಿಕೆಟ್ ಆಯಿತು. ನಮಸ್ಕಾರ ಆನ್ಲೈನ್ ಟಿ ವಿ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಏನು ಅಂಬಿಕಾ ಎಂ ಹುಲಿನಾಯ್ಕರ್ ಅವರಿದ್ದಾರೆ. ಹುಲಿನಾಯ್ಕರ್ ಅವರ ಮಗಳು. ಇವರಿಗೆ ಏನು ಬಿ ಜೆ ಪಿ ಪಕ್ಷದಿಂದ ಏನು ಒಂದು ಉನ್ನತ ಒಂದು ಸ್ಥಾನ ಕೊಟ್ಟಿದ್ದಾರೆ. ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಬನ್ನಿ ಮೇಡಮ್ ಅವ್ರನ್ನ ನಾವು ಮಾತಾಡ್ಸೋಣ. ಈಗ ಯಾಕಂದರೆ ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಈಗ ಚುನಾವಣೆಗೆ ಈಗೆಲ್ಲ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ. ಮೇಡಮ್
ನಮಸ್ತೆ. ಈಗ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿಯಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ಇದಕ್ಕೆ ನಾನು ಮೊದಲಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಶ್ರೀ ವಿಜೇಂದ್ರ ಸರ್ ಅವರಿಗೆ, ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಿಗೆ, ಕೇಂದ್ರದ ನಾಯಕರಿಗೆ, ರಾಜ್ಯದ ಪ್ರಮುಖರಿಗೆ, ಜಿಲ್ಲೆಯ ಪ್ರಮುಖರಿಗೆ ನಾನು ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಒಂದು ಜವಾಬ್ದಾರಿಯುತ ಹುದ್ದೆಯನ್ನು ನನಗೆ ಕೊಟ್ಟಿದ್ದಾರೆ. ಇದನ್ನು ನಾನು ನಿಭಾಯಿಸ್ತೇನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮೇಡಮ್, ಇದು ಏನು ಮಹಿಳಾ ಘಟಕಕ್ಕೆ ಕೊಟ್ಟಿರೋದು ಇಲ್ಲ ಸಾಮಾನ್ಯ ಕೊಟ್ಟಿರ್ತಕ್ಕಂಥದ್ದು ಮೇಡಮ್?
ಮಹಿಳಾ ಘಟಕ ಅಂತ ಇಲ್ಲ, ಇದು ರಾಜ್ಯ ಪೇರೆಂಟ್ ಬಾಡಿ, ರಾಜ್ಯ ಭಾರತೀಯ ಜನತಾ ಪಾರ್ಟಿಗೆ ರಾಜ್ಯ ಯೂನಿಟಿಗೆ ತೊಗೊಂಡಿದ್ದಾರೆ.
ಮೇಡಮ್, ಈಗ ಚುನಾವಣೆ ಹತ್ರ ಬರ್ತಾ ಇದೆ, ತಮ್ಮ ಕನಸು ಯಾವ ರೀತಿ ಇದೆ, ಯಾವ ರೀತಿ ತಾವು ಸಂಘಟನೆ ಮಾಡಬೇಕು, ಜಿಲ್ಲೆಯಲ್ಲಾಗಿರ್ಬೋದು ಮತ್ತು ರಾಜ್ಯದಲ್ಲಾಗಿರ್ಬೋದು, ಯಾವ ರೀತಿ ಪ್ರವಾಸ ಮಾಡಬೇಕು ಅಂತೇಳಿ ತಾವು ಯಾವ ರೀತಿ ಒಂದು ಕನಸನ್ನು ಇಟ್ಕೊಂಡಿದ್ದೀರಾ ಮೇಡಮ್?
ಇನ್ನೂ ಜವಾಬ್ದಾರಿ ಘೋಷಣೆಯಾಗಿ ಎರಡು ದಿನ ಆಗಿದೆ. ನಮ್ಮದು ನಾಳೆ ಅಥವಾ ನಾಡಿದ್ದು ನಮ್ಮ ಒಂದು ಬೈಠಕ್ ನಡೆಯುತ್ತೆ. ಅದಕ್ಕಿಂತ ಹೆಚ್ಚಿನಾಗಿ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಬರುವ ಲೋಕಸಭಾ ಚುನಾವಣೆಯಲ್ಲಿ ಇರುವ ಸೀಟ್ಸಲ್ಲಿ ನಾವು ಇಪ್ಪತ್ತೈದು ಸೀಟ್ಸು, ಅಟ್ಲೀಸ್ಟ್ ಮಿನಿಮಮ್ ಇಪ್ಪತ್ತೈದು ಸೀಟ್ ಗೆಲ್ಲಬೇಕು ಅನ್ನೋ ಒಂದು ಆಸೆಯೊಂದಿಗೆ ನಾವು ಈ ಕಾರ್ಯಕ್ರಮದಲ್ಲಿ ತೊಡಗ್ತೀವಿ.
ಮೇಡಮ್, ಅಂದರೆ ತುಮಕೂರು ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಈ ಥರ ಮಹಿಳೆಯರಿಗೆ ಒಂದು ಒಳ್ಳೆಯ ಒಂದು ಸ್ಥಾನ ಸಿಕ್ಕಿದೆ. ಜಿಲ್ಲೆಯಲ್ಲಿ ಯಾವ ರೀತಿ ಸಂಘಟನೆ ಮಾಡಬೇಕಂತ ನಿಮ್ಮ ಕನಸಿದೆ ಮೇಡಮ್?
ಭಾರತೀಯ ಜನತಾ ಪಾರ್ಟಿ ಬಂದಾಗಿಂದ ಮಹಿಳೆಯರಿಗೆ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಈಗ ನೀವು ಕಳೆದ ಬಾರಿ ನೋಡ್ದಂಗೆ ಮೂವತ್ತು ಪರ್ಸ್ ಮೂವತ್ತ್ಮೂರು ಪರ್ಸೆಂಟು ನಮಗೆ ಆಗಲೇ ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪಕ್ಷದಲ್ಲಿ ಪ್ರತಿ ಸಾರಿ ಅವರು ಮಹಿಳೆಯರಿಗೆ ಆದ್ಯತೆಯನ್ನು ಕೊಟ್ಕೊಂಡು ಬಂದಿದ್ದಾರೆ. ಇದು ಒಂದು ಮೂರು ವರ್ಷಕ್ಕೆ ಆಗುವ ಒಂದು ನಿಯಮಿತ ರೀತಿಯಲ್ಲಿ ಹುದ್ದೆಯನ್ನು ನೇಮಕಾತಿ ಮಾಡ್ಕೊಂಡು ಬಂದಿದ್ದಾರೆ. ಮಹಿಳೆಯರಿಗೆ ಪ್ರತಿ ಬಾರಿ ಆದ್ಯತೆ ಕೊಟ್ಟಿರುವ ಹಾಗೆ ಈ ಈ ಬಾರಿ ಕೊಟ್ಟಿದ್ದಾರೆ. ಆದರೆ ಈ ಬಾರಿ ಒಂದು ಪೇರೆಂಟ್ ಬಾಡಿಯಲ್ಲಿ ತುಮಕೂರಿನಿಂದ ಮಹಿಳೆಯರಿಗೆ ಅಂತ ಒಂದು ಕೊಟ್ಟಿರೋದು ತುಂಬ ಒಂದು ಅನಿರೀಕ್ಷಿತ ಆಗಿದೆ. ಆದರೆ ಅದನ್ನು ನಾನು ಸ್ವಾಗತ ಮಾಡ್ತೀವಿ. ಆಮೇಲೆ ಒಂದು ಮಹಿಳೆಯರಿಗೆ ಆದ್ಯತೆ ಕೊಟ್ಟಿರೋದು ತುಂಬ ಚೆನ್ನಾಗಿದೆ, ಒಳ್ಳೆಯದು.
ರಾಜ್ಯ ವ್ಯಾಪ್ತಿ ನಿಮ್ಮ ಸಂಘಟನೆ ಯಾವ ರೀತಿ ಇರುತ್ತೆ ಮೇಡಮ್?
ಇಪ್ಪತ್ತಿಪ್ಪತ್ನಾಲ್ಕರ ಎಲೆಕ್ಷನ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಗೆದ್ಕೊಂಡು ಬರಬೇಕು, ಮೋದಿಜಿಯವರಿಗೆ ನಾವು ಬಲವನ್ನು ತುಂಬಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸದಲ್ಲಿ ತೊಡಗಬೇಕು ತೊಡಗಿಸ್ಕೊಳ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನು ಮಾಡ್ತೀವಿ, ಏನು ಕಾರ್ಯಕ್ರಮ ಯೋಜನೆ ಮಾಡ್ತೀವಿ ಅನ್ನೋದು ಒಂದು ಸೂಚನೆ ಮೇರೆಗೆ ಕೆಲಸ ಮಾಡ್ತೀವಿ.
ಮೇಡಮ್, ಈಗಾಗಲೇ ಮೋದಿಜಿಯವ್ರಿಗೆ ಒಪ್ಪುವಂಥವ್ರು ಕೆಲವರಿದ್ದಾರೆ, ಒಪ್ಪದಲ್ಲಿರ್ತಕ್ಕಂಥವ್ರು ಕೆಲವರಿದ್ದಾರೆ. ಈ ಒಂದು ವಿಚಾರಕ್ಕೆ ತಮ್ಮ ಅಭಿಪ್ರಾಯ ಮೇಡಮ್?
ಮೋದಿಜಿ ಅವ್ರನ್ನ ಒಪ್ಕೊಳ್ದಿರೋಂಥ ಒಂದು ಮಾತೆಲ್ಲೂ ಇಲ್ಲ. ಎಲ್ಲರೂ ಅವ್ರನ್ನ ಒಪ್ಕೊಂಡು ಈಗಾಗಲೇ ಎರಡು ಟರ್ಮ್ ಅವರು ಆಯ್ಕೆ ಮಾಡಿ ಆಯ್ಕೆಯಾಗಿ ಬಂದಿದ್ದಾರೆ. ನಮ್ಮ ಕರ್ನಾಟಕದಿಂದ ಅವ್ರಿಗೆ ಎಷ್ಟು ಬಲ ತುಂಬ್ತೇವೆ ಅನ್ನೋದು ನಮಗೆ ಈಗ ನಮ್ಮ ಮುಂದೆ ಇರುವಂಥ ಒಂದು ಪ್ರಶ್ನೆ. ಅದಕ್ಕೆ ನಾವು ಬರುವ ದಿನಗಳಲ್ಲಿ ಅದರ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿ ತೊಡಗಿಸ್ಕೊಂಡು ಮೋದಿಜಿಯವರಿಗೆ ನಾವು ಒಂದು ಶಕ್ತಿ ತುಂಬುವ, ಅವರ ಬೆ ಅವರಿಗೆ ಸಪೋರ್ಟಾಗಿ ನಿಲ್ಲುವಂಥ ಒಂದು ಕೆಲಸವನ್ನು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಮಾಡ್ತೀವಿ.
ಮೇಡಮ್, ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಏನು ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರ ಐದು ಗ್ಯಾರಂಟಿಲಿ ಇವತ್ತು ಕೊನೆ ಗ್ಯಾರಂಟಿ ಕೂಡ ಜಾರಿಯಾಗಿದೆ. ಅವರಿಗೆ ಒಂಥರ ಕಾಂಗ್ರೆಸ್ ಪಕ್ಷದವ್ರಿಗೆ ಐದು ಗ್ಯಾರಂಟಿ ಕೂಡ ಐದು ಶಕ್ತಿ ಇದ್ದಂಗೆ. ಅದು ಯಾವ ರೀತಿ ತಾವು ಇದು ಮಾಡ್ತೀರಾ ಮೇಡಮ್ ಅದು?
ಕಾಂಗ್ರೆಸ್ ಪಾರ್ಟಿ ಒಂದು ಸುಳ್ಳಿನ ಆಧಾರದ ಮೇಲೆ ಅವರು ಒಂದು ಅಧಿಕಾರವನ್ನು ತಗೊಂಡಿದ್ದಾರೆ. ಇದೇನು ಅವರು ಟೊಳ್ಳು ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ, ಇದು ಕೇವಲ ಲೋಕಸಭೆ ಎಲೆಕ್ಷನ್ ತನಕ ಮಾತ್ರ ಅಂತ ನನಗೆ ನನ್ನ ಪರ್ಸ್ನಲ್ ಒಪಿನಿಯನ್ ಇದು. ಈಗ ನಾವು ನೋಡ್ತಾ ಬಂದಿರೋ ಹಾಗೆ ಎಲ್ಲರಿಗೂ ಎಲ್ಲ ಕಡೆ ತುಂಬ ಸುಸಜ್ಜಿತವಾಗಿ ಏನೋ ಅದನ್ನು ಪ್ಲ್ಯಾನ್ ಮಾಡಿಲ್ಲ. ಎಲ್ಲೋ ಯಾರಿಗೋ ಅನ್ಯಾಯ ಮಾಡಿಕೊಂಡು ಇನ್ನೂ ಎಲ್ಲೋ ಯಾರಿಗೋ ಆ ಸವಲತ್ತುಗಳನ್ನು ಕೊಡ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ನಮಗೆ ದಿನ ದಿನ ಡೈಲಿ ಪ್ರೈಸ್ ರೈಸ್ ಆಗ್ತಾ ಇದೆ. ದಿನನಿತ್ಯ ಬಳಕೆ ಮಾಡೋ ವಸ್ತುಗಳನ್ನ ಖರೀದಿ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಇದನ್ನೆಲ್ಲ ಮುಂದೆ ಇಟ್ಕೊಂಡು ಅವರು ನನ್ನ ಪ್ರಕಾರ ಇಪ್ಪತ್ತಿಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಆದ ಮೇಲೆ ಈ ಐದು ಕೊಟ್ಟಿರುವ ಐದು ಅವರು ಮಾಡಿರೋ ಪ್ರಾಮಿಸ್ಗಳು ನಿಲ್ಲೋದಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಮೇಡಮ್, ಈಗಾಗಲೇ ನೀವೇನು ಟೊಳ್ಳು ಭರವಸೆ ಅಂತ ಹೇಳ್ತಾ ಇದ್ದೀರಾ, ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತಾ ಇದೆ ಮಹಿಳೆಯರಿಗೆ, ಮತ್ತು ಕರೆಂಟು ಉಚಿತವಾಗಿದೆ, ಎಲ್ಲದೂ ಕೂಡ ಇದೆ. ಇವತ್ತು ಕೂಡ ನೋಡಿ ಜಾರಿಯಾಗಿದೆ. ಟೊಳ್ಳು ಭರವಸೆ ಅಂತ ಹೆಂಗೆ ಹೇಳ್ತೀರಾ ಮೇಡಮ್ ಇದು?
ಎಲ್ಲೋ ಎಲ್ಲೂ ಸಹ ನೀವು ನೋಡಿದಾಗ ರಾಜ್ಯಕ್ಕೆ ಎಸ್ ಸಿ ಎಸ್ ಟಿಯ ಒಂದು ದುಡ್ಡನ್ನು ತೆಗೆದು ಬೇರೆಯವರಿಗೆ ಹಾಕುವಂಥದ್ದಾಗಲಿ, ಅಥವಾ ಮಹಿಳೆಯರಿಗೆ ಬೇಕಾಗಿರೋ ಬಸ್ ವ್ಯವಸ್ಥೆ ಅಂತ ಹೇಳ್ತಾ ಇದ್ದಾರೆ. ಸ್ಟೂಡೆಂಟ್ಸಿಗೆ ಈಗ ಸ್ಕೂಲಿಗೆ ಕಾಲೇಜ್ಗೆ ಬರಲಿಕ್ಕೆ ಬಸ್ ವ್ಯವಸ್ಥೆ ಕಡಿಮೆ ಮಾಡಿದ್ದಾರೆ. ನೀವು ನೋಡ್ತಾ ಇರೋ ಹಾಗೆ ಎಲ್ಲ ದಿನಬಳಕೆಯ ವಸ್ತುಗಳ ಬೆಲೆ ಹೈಕ್ ಆಗ್ತಾನೇ ಇದೆ. ಅದನ್ನೆಲ್ಲ ನೋಡಿದಾಗ, ಆಮೇಲೆ ನಮ್ಮ ಬರ ಪರಿಸ್ಥಿತಿ ರೈತರು ನೋಡಿದಾಗ ಅವರಿಗೆ ಕೊಡುವಂಥ ಬರ ಪರಿಹಾರ ಸಹ ಕೊಡ್ತಾ ಇಲ್ಲ ಅವರು. ಇದನ್ನೆಲ್ಲ ನೋಡಿ ನೀವು ಒಂದು ಕಡೆ ಒಬ್ಬರಿಗೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಮ ಸುಣ್ಣ ಅನ್ನೋ ರೀತಿಯಲ್ಲಿ ಈ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ. ಆಮೇಲೆ ನಮ್ಮ ಒಂದು ಬಜೆಟ್ ಅಂತ ಏನಿರುತ್ತೆ ಅದನ್ನು ದಾಟಿ ಇವ್ರು ಕೊಟ್ಟಿರೋ ಆಶ್ವಾಸನೆ ಹೇಗೆ ನಿಭಾಯಿಸ್ತಾರೆ ಅನ್ನೋದು ಅವರಿಗೆ ಅವರೇ ಪ್ರಶ್ನೆ ಹಾಕ್ಕೊಳ್ಳೋಂಥ ಒಂದು ಸ್ಥಿತಿ ಇವತ್ತು ಬಂದಿದೆ.
ಮೇಡಮ್, ಏನು ಈ ಹಿಂದೆ ನರೇಂದ್ರ ಮೋದಿಯವರು ಕೂಡ ಹೇಳಿದರು, ಒಟ್ಟಾರೆ ಏನೋ ಒಂದು ವರ್ಷಕ್ಕೆ ಎರಡು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಒಂದು ವ್ಯವಸ್ಥಿತವಾಗಿ ಅವಕಾಶಗಳು ಬರ್ತಾನೆ ಇದೆ. ಸ್ವಾಭಿಮಾನದ ರೀತಿಯಲ್ಲಿ ಎಲ್ಲರಿಗೂ ಒಂದು ಮುದ್ರಾ ಯೋಜನೆ ಅಂತ ನೀವು ತಗೊಂಡ್ರು ಎಷ್ಟೊಂದು ಜನ ಅದರ ಫಲಾನುಭವಿಗಳು ಇದ್ದಾರೆ. ಆಮೇಲೆ ಈಗ ನೀವು ವಿಶ್ವಕರ್ಮ ಯೋಜನೆಯನ್ನು ತಗೊಂಡಾಗ ಒಂದು ದೇಶವನ್ನು ಹೇಗೆ ಕಟ್ಟಬೇಕು, ಸ್ವಾ ಬೇರೆಯವ್ರ ಮೇಲೆ ಅವಲಂಬಿತರಾಗಿದೆ, ಬರೀ ಒಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ವೇತನ ಕೊಟ್ಕೊಂಡು ಬರ್ತಾ ಇಲ್ಲ, ಅವರು ತಮ್ಮ ಕಾಲ ಮೇಲೆ ಹೇಗೆ ನಿಂತ್ಕೋಬೇಕು ಅನ್ನೋ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಇವತ್ತು ಬರ್ತಾ ಇದೆ. ಅದನ್ನು ನೋಡಿದಾಗ ಇದೆಲ್ಲ ಒಂದು long distance, long term vision ಇಟ್ಕೊಂಡು ಕೇಂದ್ರ ಸರ್ಕಾರ ರೂಪಿಸ್ತಾ ಇರೋ ಯೋಜನೆಗಳು ತುಂಬ ಚೆನ್ನಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮೇಡಮ್, ಏನು ಎಪ್ಪತ್ತು ವರ್ಷದಲ್ಲಿ ಏನು ಸಾಧನೆ ಮಾಡಿದ್ರು ಅಂತೇಳಿ ಮೋದಿಯವರ ಒಂದು ಪ್ರಶ್ನೆ ಆಗಿತ್ತು. ಈಗ ಹತ್ತು ವರ್ಷದಲ್ಲಿ ಮೋದಿರವರ ಸಾಧನೆ ಏನಿದೆ ಮೇಡಮ್?
ನಾವು ಎಪ್ಪತ್ತು ವರ್ಷದಲ್ಲಿ ನಾವೇನು ನೋಡ್ಕೊಂಬಂದಿದ್ದೀವಿ, ಎಲ್ಲೋ ಒಂದು ಕಡೆ ಏಮ್ಸ್ ಮಾಡಿಬಿಟ್ಟು ನಾವು ಮಾಡಿದ್ದೀವಿ ನಾವು ಮಾಡಿದ್ದೀವಿ ಅಂತ ಎಪ್ಪತ್ತು ವರ್ಷದಿಂದ ಹೇಳ್ಕೊಂಡು ಬಂದಿರೋದಕ್ಕೂ, ಆಮೇಲೆ ಒಂದೇ ಸತಿ ಹಲವಾರು ಕ್ಷೇತ್ರಗಳ ಹಲವಾರು tier one tier two cities ಆಗಿರ್ಬೋದು, ಅಲ್ಲಿ ಏಮ್ಸ್ ತೆಗಿಲಿಕ್ಕೂ I I T I ಎಮ್ಸ್ ತೆಗಿಲಿಕ್ಕೂ ತುಂಬ ವ್ಯತ್ಯಾಸ ಇದೆ. ಒಂದು ಹಳ್ಳಿಯಲ್ಲಿ ಏನು ನಾವು ಜೀವನ ಕಾಣ್ತೀವೋ, ಸಿಟಿಯಲ್ಲಿ ಏನು ಜೀವನ ಕಾಣ್ತೀವೋ ಅದನ್ನು ನಾವು ಹಳ್ಳಿಯಲ್ಲಿ ಸಹ ಇವತ್ತು ನಾವು ನೋಡ್ಬೋದು. ಒಂದು ರಸ್ತೆ ಮೂಲಕ ನಾವು ಒಂದು ಹಳ್ಳಿ ಹಳ್ಳಿ ತಲುಪೋದಾಗಲಿ, ಒಂದು ಟ್ರಾಯ್ ಟಾಯ್ಲೆಟ್ ಸೌಲಭ್ಯ ಆಗಿರ್ಬೋದು, ಒಂದು ಸುಸಜ್ಜಿತವಾದ ಒಂದು ಮನೆ ನಿರ್ಮಾಣ ಆಗಿರ್ಬೋದು, ಇದನ್ನು ನಾವು ಇವತ್ತು ಹಳ್ಳಿನಲ್ಲೂ ಸಹ ನೋಡ್ತಾ ಇದ್ದೀವಿ. ಇದನ್ನ ಏನು ಹೇಳ್ಬೇಕಂದ್ರೆ ಬರೀ ಒಂದು ಕಡೆ ಮಾಡಿ ಅದನ್ನು ಬಿಟ್ಬಿಟ್ಟು ನಾವು ಮಾಡಿದ್ದೀವಿ ಅಂತ ಹೇಳೋದ್ರ ಬದಲು ಒಂದು ಸ್ಕೇಲ್ ಅಂತ ಹೇಳ್ತೀವಿ, ಒಂದು ಮ್ಯಾಸಿವ್ ಸ್ಕೇಲ್ ರೀತಿಯಲ್ಲಿ ಪೂರ ಪೂರ್ತಿ ಭಾರತವನ್ನು ಅವರು ಒಂದು ವ್ಯವಸ್ಥಿತವಾಗಿ ಮೇಲ್ ತೊಗೊಂಡೋಗಿದ್ದಾರೆ ಅಂತ ಈ ಮೋದಿಯ ಮೋದಿಜಿಯವರ ಸಾಧನೆ ನಾವು ತೋರಿಸ್ಕೊಳ್ಬೋದು.
ಮೇಡಮ್, ಕಳೆದ ಬಾರಿ ತಮ್ಮ ತಂದೆಯವ್ರನ್ನ ಸಂದರ್ಶನ ಮಾಡಿದಂಥ ಸಂದರ್ಭದಲ್ಲಿ ಡಾಕ್ಟರ್ ಹುಲಿನಾಯಕ್ ಅವರು ಹೇಳಿದರು, ನಾನು ಏನು ಲೋಕಸಭೆಯ ಪ್ರಬಲ ಆಕಾಂಕ್ಷಿ ಇದ್ದೀನಿ ಅಂತೇಳಿ, ತಮ್ಮ ಅಭಿಪ್ರಾಯ ಮೇಡಮ್?
ಹೌದು, ಅವರು ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಅವರಿಗೆಲ್ಲ ನಾವು ಬೆಂಬಲವನ್ನು ಸೂಚಿಸ್ತೇವೆ. ಕೊನೆಗೆ ಎಲ್ಲರೂ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖರು ಹೇಗೆ ಹೇಳ್ತಾರೆ ಅವರ ನಿರ್ದೇಶನದ ಮೇರೆಗೆ ನಾವೆಲ್ಲರೂ ನಿಲ್ತೇವೆ. ಒಂದು ಒ ಬಿ ಸಿಯ ಒಂದು ಕೈ ಇದರಲ್ಲಿ ನಿರ್ದೇಶನದಲ್ಲಿ ಅವರೇನಾದರೂ ನಮ್ಮ ತಂದೆಯವರಿಗೆ ಕೊಟ್ಟರೆ ನಾವು ಸಂಪೂರ್ಣವಾಗಿ ಅವರ ಜೊತೆ ನಿಲ್ತೇವೆ.
ತಂದೆಯವರಿಗೆ ಕೊಳ್ಳಿಲ್ಲ, ಒಂದು ಪಕ್ಷ ಬೇರೆಯವ್ರಿಗೆ ಟಿಕೆಟ್ ಆಯಿತು, ನಿಮ್ಮ ನಿಮ್ಮ ಅಭಿಪ್ರಾಯ ಮೇಡಮ್?
ನಮಗೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ಅದು ಒಂದೇ ಒಂದು ಗುರಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದರ ರೀತಿಯಲ್ಲಿ ಅವರು ಒಂದು ಸ್ಟ್ರಾಟಜಿ ಅಂತ ಏನು ಮಾಡ್ಕೊಳ್ತಾರೆ, ಭಾರತೀಯ ಜನತಾ ಪಾರ್ಟಿ ತುಮಕೂರಲ್ಲಿ ಬರಲಿಕ್ಕೆ ಏನು ಸ್ಟ್ರಾಟಜಿ ಬೇಕು, ಅದರ ಪರವಾಗಿ ಅವ್ರು ಏನು ನಮಗೆ ಸೂಚನೆ ಹಿರಿಯರು ಕೊಡ್ತಾರೆ, ಪ್ರಮುಖರು ಕೊಡ್ತಾರೆ, ಅದ್ರ ಪ್ರಕಾರ ನಾವು ನಿಲ್ತೀವಿ.
ಏನಿದು ಆನ್ಲೈನ್ ಟಿ ವಿಯ ವೀಕ್ಷಕರೇ, ಮೇಡಮ್ ಅವ್ರು ಹೇಳ್ತಾ ಇದ್ರು ಏನು ಪಕ್ಷದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ ಕೊಟ್ಟಿದ್ದಾರೆ, ಎಲ್ಲ ಗಣ್ಯಾತಿ ಗಣ್ಯಗಳಿಗೆ ಏನು ಅವರು ಅಭಿನಂದನೆ ಸಲ್ಲಿಸಿದ್ದಾರೆ. ಮತ್ತು ಜೊತೆಗೆ ನೋಡಿ ತಂದೆಯವರು ಕೂಡ ಪ್ರಬಲ ಆಕಾಂಕ್ಷಿ ಇದ್ದಾರೆ. ಅವ್ರಿಗೆ ಒಟ್ಟಾರೆ ಏನು ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು, ತಂದೆಯರಿಗೆ ಕೊಟ್ಟರು ಸಂತೋಷ, ಪಕ್ಷದ ಏನು ನಿರ್ಧಾರ ಐತೆ ಅದಕ್ಕೆ ಸ್ವಾಗತ ಕೊಡ್ತೀವಿ, ಪಕ್ಷ ಪಕ್ಷ ಸಂಘಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಮೇಡಮ್ ಅವರ ಗುರಿ ಏನಿದೆ, ತುಮಕೂರು ಜಿಲ್ಲೆಯು ರಾಜ್ಯವ್ಯಾಪಿ ಪಕ್ಷ ಸಂಘಟನೆ ಮಾಡಬೇಕು, ಮೋದಿಯವ್ರಿಗೆ ಮತ್ತೆ ಬಲ ತುಂಬುವಂಥ ಕೆಲಸ ಮಾಡಬೇಕಂತ ಮೇಡಮ್ ಅವರ ಒಂದು ಅಭಿಪ್ರಾಯ ಇದೆ. ಆನ್ಲೈನ್ ಟಿ ವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.